ಎಂಥ ಇಕ್ಕಟ್ಟಿನೊಳಗೆ ಸಿಕ್ಕಾಕೊಂಡೆ ನಾನು. ಸುಮ್ಮನೆ ಸುಮ್ಮನೆ ಇದನ್ನೆಲ್ಲ ಬೆಳೆಸೋಕ್ಕಿಂತ ನಾನು ನಾನು ರಮೇಶ್ ಅವ್ರಿಗೆ ಹೇಳ್ಬಿಡೋದು ಬೇಷ್ ಅನಿಸ್ತೈತಿ. ನಾ ಹಿಂಗೆ ಲವ್ ಮಾಡಿದ್ದೆ, ನನ್ನ ಜೀವನದಾಗ ಇಷ್ಟೆಲ್ಲ ಹಳೆ ಘಟನೆ ನಡೆದು ಹೋಗೈತಿ. ಹೌದು ಹೌದು, ಮುಚ್ಚಿಟ್ಟಷ್ಟಿಟ್ಟಷ್ಟು ಸುಮ್ಮನೆ ಒಂದಕ್ಕೊಂದು ತೊಂದರೆ ತೊಂದರೆ ಮಾಡ್ಕೊಳ್ಳೋದು ಬೇಡ. ಇವತ್ತು ನಾನು ನಾನು ಹೇಳ್ಬಿಡ್ತೇನೆ ರಮೇಶ್ ಅವ್ರಿಗೆ. ಅಯ್ಯೋ ಛೀ ಪಾಪಿ, ಇವ ನನಗೆ ಯಾಕೆ ಫೋನ್ ಹಚ್ಚಕತ್ತಾನ? ಫೋನ್ ಎಬ್ಬಿಸ್ಲಿಲ್ಲ ಅಂದ್ರೆ ಒಂದು ಸಂಕಟ, ಎಬ್ಸಿದ್ರು ಒಂದು ಸಂಕಟ. ಏನು ಇವಂದು ಅದ್ರ ಕೇಳ್ತೇನಂತ. ಹಲೋ.
ಎಷ್ಟು ಚಂದ ಹಲೋ ಅಂತೀಯ ನನ್ನ ಬಂಗಾರ ನೀನು, ಎಷ್ಟು ಚಂದ ಹಲೋ ಅಂತಿ. ನಾವು ಲವ್ ಮಾಡಕತ್ತಾಗ ಎಷ್ಟೆಲ್ಲ ಫೋನ್ಯಾಗ ರಾತ್ರೆಲ್ಲ ಮಾತಾಡ್ತಿದ್ವಿ, ವರ್ಷಗಟ್ಟಲೆ ಮಾತಾಡ್ತಿದ್ವಿ. ಹಲ ಸಿರಿ, ಸಿರಿ, ನಿನಗದೆಲ್ಲ ನೆನಪಿಲ್ಲ. ನಿನಗೆ ನಿನಗೆ ನಮ್ಮ ಹಳೆ ಪ್ರೀತಿ, ನಾವು ಅಷ್ಟೆಲ್ಲ ಕಟ್ಟಿದ ಆಸೆ ಕನಸು ಏನ, ನೀನು ಪ್ರತಿ ಒಂದು ಆಸೆ ಕನಸನ್ನು ಈಡೇರ್ಸಾಕಂತ ಹೇಳೇನೆ. ಇಷ್ಟೆಲ್ಲ ಆಗಿ ನಾನು ಏನ ನಿನಗೋಸ್ಕರ ಜಗ ಹಿಡಿದೆ. ಈಗ ನಿನ್ನ ಆಸೆ ಹೆಂಗೈತಲ್ಲ ಹಂಗೆ ಹಂಗೆ ನಿನ್ನ ಆಸೆದಂಗೆ ಮನಿನೂ ಕಟ್ಟಾಕತ್ತೀನಿ. Siri, Siri, I love you Siri, please. ನನ್ನ ಮನೆ ಕೆಲಸನ ನಿನ್ಲಿಂದನ ಪ್ರಾರಂಭ ಆಗ್ಬೇಕು. ನೀನೇ ಬಂದು ಗುದ್ಲಿ ಪೂಜೆ ಮಾಡ್ಬೇಕು.
ಸುರೇಶ್, ಇಲ್ಲೋಡ್ ಸುರೇಶ್, ನನ್ನ ತಾಳ್ಮೆ ಭಾಳ ಪರೀಕ್ಷೆ ಮಾಡಕತ್ತೀನಿ. ಏನ ನಾನೇನಾದ್ರೂ ತಲೆ ಕೆಟ್ಟ ಕಂಗಾಲ ಆದ್ರಿಲ್ಲಡ ಬೇಕಾದ್ರೆ ನೋಡಿ ಏನ, ನಿನ್ನ ಸಾಯಿಸಿ ಜೈಲ್ಗೆ ಹೋದ್ರೂ ಚಿಂತಿಲ್ಲ, ಆದ್ರೆ ನಿನ್ನ ಜೊತೆಗೆ ಜೀವನ ಮಾಡ್ತೇನೆ ಅನ್ನೋದನ್ನ ಮಾತ್ರ ಮರ್ತು ಬಿಡೇನ. ಅದೆಲ್ಲ ಕನಸು, ಆ ಕನಸು ಕನಸಾಗೇ ಇರಬೇಕು, ನನಸು ಯಾವತ್ತೂ ಆಗಂಗಿಲ್ಲ. ಇಲ್ಲೋಡು, ನಿನ್ನ ಕೈ ಮುಗಿದು ಕೇಳ್ತೇನೆ ಅಂತ, ನನ್ನ ಪಾಡಿಗೆ ನಾನು ನೀರಾಕ್ ಬಿಟ್ಬಿಡು. ನಿನಗೆ ನನ್ಕಿಂತನೂ ಒಳ್ಳೆ ಹುಡುಗಿ ಸಿಕ್ಕ ಸಿಗ್ತಾಳ, ನಾನು ಯಾಕೆ ಹಿಂಗೆ ಕಾಡಕತ್ತೀನಿ ನೀನು?
<laughs> ನನಗೆ ಕಾಡುವಂಥ ಹುಡುಗಿ ಇನ್ನೂವರೆಗೂ ಯಾರೂ ಹುಟ್ಟಿಲ್ಲ, ಯಾರೂ ಹುಟ್ಟಂಗಿನೂ ಇಲ್ಲ. ಏನ ನೀನ ನೀನ ನನ್ನ ಫ್ರೆಂಡ್, ನೀನ ನನ್ನ ಪ್ರೀತಿ. ನಿನ್ನ ಬಿಟ್ಟು ಬ್ಯಾರೆ ಯಾರಿಗೂ ನನ್ನ ಜೀವನದಾಗ ಜಾಗ ಇಲ್ಲ, ನಾ ಬರಾಕ್ ಬಿಡೋದೂ ಇಲ್ಲ. ಸಿರಿ, ನಿನ್ನ ಸಲುವಾಗಿ ನಾನು ಸೈಟಿನ ಹತ್ರ ವೇಟ್ ಮಾಡಕತ್ತೀನಿ. ರಮೇಶ್ ಅವ್ರಿಗೂ ಎಲ್ಲ ವಿಚಾರ ಹೇಳೀನಿ. ನೀನ ಬರ್ತೀಯೋ ಏನು ಕಾರ್ ಗಾಡಿ ತೊಗೊಂಡು ನಾನೇ ಬರ್ಲೋ?
ಇವನ್ ಕೂಡ ಮಾತಾಡೋಕ್ಕಿಂತ ಫೋನ್ ಕಟ್ ಮಾಡೋದ ಬೇಷ್. ಎಷ್ಟು ತಿಕ್ಕಿದ ಹಡ್ಡಿ ಬಿಟ್ಟಿದ ನನ್ನ ಮಗಳಿಗೆ ಏನು ಗಂಟು ಬಿದ್ದಾಳ ಯವ್ವ ಆಯ್ಕಿ. ಇಲ್ಲ, ಹಿಂಗಾದ್ರ ಬಗೆಹರಿದ್ರಿ ತಣ್ಣಗದೇನ ಅಂತಾರಲ್ಲ, ಇದನ್ನು ಕರ್ಕೊಂಡು ಊರಿಗೆ ಹೋಗುದು ಬೇಸಿದ್ರೆ ಇದೀ ಕಟ್ಕೊಂಡು ಸಮಾಧಿ ಬಿದ್ದಂಗ. ಇನ್ನು ನನ್ನ ಮಗಳು ಇದು ಬರೋಕ್ಕಿಂತ ಮುಂಚೆ, ಇವ್ರ ಮನೆ ಹೊಕ್ಕೊಳ್ಳೋಕ್ಕಿಂತ ಮುಂಚೆ ಒಂದು ಲೆಕ್ಕದಾಗರ ಇತ್ತ ಮನ್ಯಾಗ. ಇದು ಬಂದಿಂದ ಅಡವಿ ಮಿಕ ಒಂದೊಂದ ಸಮಸ್ಯೆ, ಒಂದೊಂದ ಸಮಸ್ಯೆ, ಒಂದೊಂದ ಸಮಸ್ಯೆ. ನನ್ನ ಮಗಳನ್ನ ಇತ್ತಾಗ ಇತ್ತಾಗ ನಾನು ಒಂದು ತಿಂಗಳು ಪೆನ್ಷನ್ ಅನ್ನು ಬಡ್ಕೊಂಡ್ಲು. ಮತ್ತೆ ಇನ್ನೂ ಒಂದು ತಿಂಗಳು ಪೆನ್ಷನಿಗೆ ಬಾಯ್ ತಕೊಂಡು ಕುಂತ. ಪೆನ್ಷನಿಗೆ ಬಾಯ್ ಬರ್ಲಿಕ್ಕಿ ಆಕಿನ ಆಕಿನ ಸಾಯ ಹೊಡಿತೀನಿ ಇವತ್ತು. ಯವ್ವ, ಕಂಗಾಲಾಗಿ ನಿಂತಾಳಕಿ ನಮ್ಮತ್ತಿ. ಇನ್ನಕ್ಕೆ ಕೈ ಹಾಕಿ ಸಿಕ್ಕಿಟ್ನೆ ಅಂದ್ರೆ ಮುಗ್ದ ಹೋತ್ ನನ್ನ ಕತಿ. ಅದೇನೋ ಅಂತಾರಲ್ಲ, ನಾ ಇವ್ರಿಗೆ ಬುದ್ಧಿ ಕಲ್ಸೋದಲ್ಲ, ಇಬ್ರು ತಾಯಿ ಮಗಳು ಕೂಡಿ ಎಲ್ಲಾಕು ಅಡ್ಡಗಾಲ್ ಬರಾಕತ್ತಾಳಿಕೆ ಅಂತಂದು ಕುತ್ತಿಗೆನ ಹೆಚ್ಚುತ್ತಾರ ನಂದೆಲ್ಲ ಸೇರಿ. ಬಂದ್ಲ ನೋಡ, ಬಾರ್ವಾ ಬಾರ ನನ್ನ ತಾಯಿ ಹೊಡೆದವ್ವ. ಏನ ನೀನು ಎರಡು ಕಾಲ್ ಕೊಡು, ಜಿರಾಕ್ಸ್ ಅಂಗಡ್ಯಾಗ ಜಿರಾಕ್ಸ್ ಮಾಡಿಸಿ ಏನ ದಿನ ಮುಂಜಾನೆ ಎದ್ದು ಕೊಳ್ಳೆ ಕಾಲು ಬೀಳ್ತ ನೋಡು. ಯಾಕ್ರಿ ಅತ್ತಿಯರ? ಅಲ್ರಿ ಅತ್ತಿಯರ, ಜೆರಾಕ್ಸ್ ಅಂಗಡ್ಯಾಗ ನನ್ನ ಪಾದ ಇಟ್ಬಿಟ್ನಂದ್ರ ಎಲ್ಲ ಪಾದ ಅದೇನ ಅಂತಾರಲ್ರಿ, ನಿಮಗೆ ಜೆರಾಕ್ಸ್ ಮಾಡಿ ಕೊಡುದ್ರಾಗ ಅಂದ್ರ ನನ್ನ ಪಾದನ ಹರಿಗೆಟ್ಟು ಹೊಕ್ಕಾರ್ರಿ. ಒಂದ್ ಕೆಲಸ ಮಾಡ್ರಿ, ಜೆರಾಕ್ಸ್ ಅಂಗಡ್ಯಾಗ ಯಾಕೆ ಹೊಕ್ಕಿರ್ರಿ? ದಿನ ಅಲ್ಲೇ ಮನ್ಯಾಗ ಇರ್ತಾನಲ್ರಿ. ಏನ್ ಅಂದ್ರ ನಿನ್ನ ಮಾತಿನ ಅರ್ಥೇನು? ಮುಂಜಾನೆ ದಿನ ಬಂದು ನೀನ್ ಕಾಲ್ ಬಿಡ್ಲ್ಯಾ ನಾ ಇನ್ನ? ಹಾ, ಕಾಲ್ ಬಿಡ್ಲಿ? ಅದೊಂದ್ ಬಾಕಿ ಐತನ ಹೇಳು. ಅಯ್ಯಯ್ಯ ಅತ್ತಿಯರ, ಹಂಗಂದಿಲ್ರಿ ಅತ್ತಿಯರ ನಾನು. ನೀವ ಅಂದ್ರಲ್ರಿ ಮತ್ತೆ ಜಿರಾಕ್ಸ್ ಮಾಡ್ಕೊಡು ಅಂತಂದು. ಅಲ್ರಿ ಅತ್ತಿಯರ, ಜಿರಾಕ್ಸ್ ಮಾಡ್ಕೊಡುದ್ರಾಗ ಅಂತಂದ್ರ ನನ್ನ ಕಾಲ್ ಏನ್ರಿ ಮಿಷನ್ಯಾಗ ಸಿಕ್ಕು ಮುರಿದ್ ಬಿಟ್ಟಂದ್ರಿ ಲಟಕ್ ಅಂತ ಹೇಳಿ, ಅವಾಗ ಏನ್ ಮಾಡುದ್ರಿ ಅತ್ತಿಯರ? ಮತ್ ನೀವ್ ಮಾಡ್ದಾಕತ್ತೇನ್ರಿ ನನ್ ಸೇವಾ? ಅತ್ತಿಯರ ಯಾವಾಗಿದ್ರು ಅತ್ತಿಯರ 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 ಸೇವಾನ ಸಸ್ತ್ಯಾರ ಮಾಡ್ಬೇಕ್ರಿ. ಮತ್ತದೇನ ಅಂತಾರಲ್ರಿ, ನಾ ಹೋಗಿ ಜಿರಾಕ್ಸ್ನ್ಯಾಗ ಕಾಲಿಟ್ಟು ಜಿರಾಕ್ಸ್ನ್ಯಾಗ ನನ್ನ ಕಾಲ್ ಸಿಕ್ಕೊಂಡು ಮತ್ತ ಊರ್ ಹೊಲಿಗೇರು ಒಂದಾಗಿ ಯಾಕೆ ಬೇಕ್ರಿ ಅತ್ತಿಯರ? ಅದಕ್ಕೆ ಜಿರಾಕ್ಸ್ ಬೇಡ, ದಿನ ನನ್ನ ಕಾಲು ಪಿರಿತಾವ ನೋಡು ಅಂತ ಹೇಳಿದ್ನಿರ್ ನಾನು. ಏಯ್, ನೀ ಎದಕ್ ಬಂದಿ ಹೇಳಿ? ಎದಕ್ ಬಂದಿ ಅನ್ನಿ? ನೀವ ಕರ್ಕೊಂಡ್ ಬಂದ್ರಿಲ್ರಿ ಅತ್ತಿಯರ, ನಾ ಎದಕ್ಕೂ ಬಂದಿಲ್ರಿ ಅತ್ತಿಯರ. ಅಷ್ಟಕ್ಕೂ ಚಿಕ್ಕಮ್ಮಾರ್ ಹೆಂಗದಾರ ಹೆಂಗಿಲ್ಲ ಅಂತ ನೋಡಾಕಂತ ಅಷ್ಟ ಬಂದೇನ್ರಿ. ಆತಿಲ್ ನೋಡಿದ್ ಮುಗೀತಿಲ್ಲ. ಹೇಳ ನೀನು ಗಂಟೆ ಚಾಪಿ ಕಟ್ ಹೇಳ್ತಾನ, ಗಂಟೆ ಚಾಪಿ ಕಟ್ಟ ನಿಂದ ಹರ್ಕಾತಿರ್ಲಿಲ್ಲ ಏನ? ಇನ್ನೂ ಏನ್ ಮಾಡ್ಬೇಕಂತ ಮಾಡಿ, ಇನ್ನೂ ಏನ್ ಮಾಡ್ಬೇಕಂತ ಮಾಡಿ ಅನ್ನಿ. ಸಾಕ್, ನೀ ಮಾಡಿದ್ದು ಮಾಡಿದ್ ಸಾಕು. ಗಂಟು ಮುಟ್ಟಿ ಕಟ್ಟಿ ಊರ್ಗ್ ಹೊನ್ನಿ ಹೇಳ್ತಾನ. ನೀವ್ ಇಷ್ಟ ಹೇಳಾಕತ್ತೀರ ಅಂದ್ಮ್ಯಾಗ ನನಗೇನ್ ಮಾನಿಲ್ಲ ಮರ್ಯಾದಿಲ್ಲ ಅತ್ತಿಯಾರ. ಇಷ್ಟೆಲ್ಲ ಆದ್ಮ್ಯಾಗ ಈ ಮನ್ಯಾಗ ಒಂದು ಕ್ಷಣನೂ ನಾ ಇರುದಿಲ್ರಿ. ಆತ್ರಿ ಅತ್ತಿಯಾರ, ನಿಮ್ಮ ಆಸೆದಂಗ ಆಡ್ರಿ, ನಾ ಹೋಗ್ತೇನ್ರಿ. ಹೆಣ್ಣ ಅಲ್ಲ, ಹೇಳಿದ ಕೂಡ ಒಂದ ಮಾತಿಗೆ ಹೊಕ್ಕನೆ ಅಂತ ಅನ್ನಕತ್ತಾಳಂದ್ರ ಏನ ಮಸಾಲ ತಿರ್ಬೇಕಿದ್ರಾಗನು. ಅಲ್ಲ, ಹೇಳಿದ ಕೂಡ್ಲೇನ 38 ದಾರಿ ಹುಡ್ಕಿ ಆಗ್ಲಿ ಹೊಕ್ಕೇನ ಅನ್ನಕತ್ಲಿಕ್ಕೆ. ಏಯ್, ಹೊಕ್ಕೆ ನೀ ಹಂಗಾರ? ಮತ್ ಹೊಕ್ಕೇನಂತ ಏನ್ ಕೇಳ್ತೀರಿ ಅತ್ತಿಯಾರ? ಹೊಕ್ಕೇನ್ರಿ ನಾನು. ಈಗ ಐತ್ರಿ, ಇನ್ನ ಈಗ ಎಷ್ಟಾತ್ರಿ? 9 ಆತಲ್ರಿ. ಹಾ, ಈಗ 9:30 ಬಸ್ ಐತ್ರಿ ಅತ್ತಿಯಾರ. ನಾ ಎಲ್ಲ ಜಳಕ ಮಾಡೀನಿ, ನಾಷ್ಟ ಮಾಡೀನಿ, ಎಲ್ಲ ಆಗೈತ್ರಿ ನಂದು. ನಾನು ಅರ್ಬಿ ತುಂಬ್ಕೊಂಡು ಹೊಕ್ಕೇನ್ರಿ ಹಂಗಾರ. ಹೌದು, ಹೇಳಿದ ಕೂಡ್ಲೆ ಒಂದ ಮಾತಿಗಿನ ಹೋಗಾಕ್ ತಯಾರಾಗಿದಿ. ಇದ್ರಾಗ ಏನ್ ಕೆಚ್ಚಿಟ್ಟಿ? ಆ ಕೆಚ್ಚಿಟ್ಕೊಂಡ ಜೀವನ ಮಾಡಕ್ಕಿಲ್ಲ ನೀನು, ಅದಕ್ಕ ಕೇಳಾಕತ್ತೇನಿ. ಏನ್ರ ಕೆಚ್ಚಿಟ್ಟೇನು ಮತ್ತೆ? ಯಾಕ್ ಬೇಕ್ರಿ ಅತ್ತಿಯಾರ, ಸುಮ್ಮನೆ ಅದೇನ ಅಂತಾರಲ್ರಿ, ಅದೇನ ನಮ್ಗೆ ಯಾಕೆ ಬೇಕ್ರಿ? ನಮ್ಮ ಮನಿ ನಾವ್ ಹೋಗುನ್ರಿ. ನೀವ್ ಬೇಕಾರ ಅವ್ರ ಕೈಕಾಲ ಆರಾಮಾಗ ಮಟ್ಟ ಬರ್ರಿ ಅಷ್ಟಕ್ಕೂನು. ಇಲ್ಲ ಯಾರಿದ್ದಾರ್ರಿ ಅತ್ತಿಯಾರ? ಅದೇನ ಅಂತಾರಲ್ರಿ, ಈಗ ಅವ್ರ ಅತ್ತಿಯರ್ದು ಕಾಲ್ ಮುರ್ದೈತ್ರಿ. ಹಾ, ಎಲ್ಲಿ ಇಲ್ಲಿ ಹಮಾಲಿ ಕೆಲಸ ಮಾಡ್ಕೊಂತ ಅಂದ್ರಿ ಹಮಾಲಿ ಕೆಲಸ ಅಂದ್ರಿ ಎಲ್ಲಿ ಸುಮ್ಮನೆ ಹೌದಲ್ರಿ, ಈಗ ಅಲ್ಲಿ ಮನ್ಯಾಗ ಕೆಲಸದವ್ರೆ, ಸುಮ್ಮನೆ ಇಲ್ಲಿ ಎಲ್ಲಿ ಕೆಲಸ ಮಾಡ್ಕೊಂತ ಕುಂದ್ರಾಕ ಹೋಲ್ರಿ ನಾನು. ಅದಕ್ಕ ನಾ ಹೊಕ್ಕೇನ್ ತೋರಿ ಅತ್ಯಾರ ರೀ. ನೀವೆಲ್ಲ ಆರಾಮ್ ಮಾಡ್ಕೊಂಡು ಅವ್ರನ್ನ ಹೊಳ್ಳಿ ಬೆಂಗಳೂರಿಗೆ ಮೆಟ್ಟಿ ಹಚ್ಚಿ ಬರ್ರಿ, ನಾ ಹೊಕ್ಕೇನ್ರಿ. ನನ್ನ ಹಾಳು ತಲಿಯ ಅಲ್ಲ, ಈ ಅಡವಿ ಮಿಕಾನ ಮನ್ಯಾಗ ಇಷ್ಟು ದಿವ್ಸ ಇಟ್ಕೊಂಡು ಬೆಂಗುಡಿಗೆ ಹಚ್ಚಿ ಆ ನನ್ನ ಮಗಳ ಜೀವನಾನ ಅಲ್ಲೋಲ್ ಕಲ್ಲೋಲ ಮಾಡಿ ಈಗ ಅವ್ರ ಅತ್ತಿ ಕತ್ತಿ ಅಂತಕಿ ಕಾಲನ ನಡ ಮುರ್ಕೊಂಡ ಮ್ಯಾಗ ಅವ್ವ ಅಂದ್ರೀಗ ಈಗ ಈಕಿನ ಬಿಟ್ಟೆ ಅಂದ್ರೆ ಕೆಟ್ಟೆ ನಾನು. ನನ್ನ ಮಗಳಿಗೆ ನನಗ ಹೊರೆ ಹಚ್ಚಿ ಅಡ್ಡಾಲ ಹೋಗಿ ಆರಾಕೊಂಡು ಮಕ್ಕೋಬೇಕಲ್ಲ ಅಲ್ಲಿ ಮನೆಗೆ. ಹಾ, ಅರ ಹಡಿ ಬಿಟ್ಟಿ ಬಾ ಬಿಟ್ಟ. ನನಗೆ ಇಷ್ಟು ದಿವಸನ ಎಲ್ಲ ಹೊರಗೇರಿ ಮಾಡಿಟ್ಟಿದಿ. ಹಾ, ಈಗ ಇಲ್ಲಿ ಹೊರೆ ಹತ್ತು ಟೈಮ್ ನಿನ್ನ ಯಾಕೆ ನಾ ಮನೆಗೆ ಕಳಿಸ್ಲಿ? ಕಳ್ಸುದಿಲ್ಲ, ಕಳ್ಸುದಿಲ್ಲ ಅಂದ್ರೆ ಕಳ್ಸುದಿಲ್ಲ. ನಾವು ಏನ ಮಾಡ್ತೇನೆ ನಿನಗ? ಏಯ್ ಬೇಡ ಬ್ಯಾಡ, ನೀ ಹೋಗುದು ಬೇಡ. ಏನ್ ನೀವು ನಿಮಿಷಕ್ಕೆ ನಿಮಿಷಕ್ಕೆ ಒಂದೊಂದು ಮಾತು ಮಾತಾಡ್ತೀರಲ್ರಿ. ಹೋಗಂದ್ರಿ ಅತ್ತಿಯರ, ಈಗರ ಹೊಂಟ ಒಂದ್ ಹೆಜ್ಜೆ ಹಿಡಿದ್ರಾಗ ಅಂದ್ರೆ ಮತ್ತೆ ಹೋಗುದ್ ಬ್ಯಾಡ ಅನ್ನಕತ್ತೀರಲ್ರಿ ಅತ್ತಿಯರ. ನಾ ಇರ್ಲಿ, ನಾ ಏನ್ ಮಾಡ್ಲಿ ಹೇಳ್ರಿ ಸುಮ್ನೆ. ಇರ್ಬೇಕಂದ್ರೆ ಇರ್ಬೇಕೇನ? ನೀ ಅಲ್ಲಿ ಹೋಗಿ ಏನ ಕಡ್ದು ಕಟ್ಟಿ ಹಾಕೋದಂತ ಅದ್ ಏನಿಲ್ಲ. ಏನ ನೀ ಮಾಡು ಇಲ್ಲಡ ಹೊತ್ತು ಬಡಕ ಹೊತ್ತು ಬಡಕ ಚಪಾತಿ ಏನ ಮಾರಿ ಬಂದ್ರ ಮುಕ್ಕಳಿ ಬಂದಿರೋದಿಲ್ಲ, ಮುಕ್ಕಳಿ ಬಂದ್ರ ಮ್ಯಾರಿ ಬಂದಿರೋದಿಲ್ಲ. ಏನ ಅಂತಾವ್ ರೊಟ್ಟಿ ತಿನ್ನೋದ್ರಾಗ ಅಂದ್ರ ನನ್ನ ಮಗ ಹಿಡಿಲೆ ದಿನ 38,000 ಹಾಕಿದ್ನ ಪೈಖಾನಿಗೆ. ಈಗ ಆ ಸಿರಿ ಮಾಡಿ ಕೊಡ್ತಿರ್ತಾ ಚಂದ, ಯಾವ ಊಟ ಮಾಡ್ತಾನ. ನಿಂದೇನಲ್ಲಿ ಹರ್ಕಾತಿಲ್ಲ ಹೋಗುದು, ನೀ ಇಲ್ಲೇ ಇರು. ಇದ್ದೇನೈತಲ್ಲ, ನನ್ನ ಮಗಳು ರೊಟ್ಟಿ ಚಾಕ್ರಿ ಮಾಡಕತ್ರ ಮತ್ತೆ ಅಡ್ಗೆ ಮಾಡಿ ಹಾಕಾರ ಯಾರು? ಯಾರು ನೀ ಅಡ್ಗೆ ಮಾಡಿ ಹಾಕು, ಆಕಿ ಚಾಕ್ರಿ ಮಾಡ್ತಾ ಹೇಳ್ತಾ ನೋಡಿ ನಿನಗೆ ಚಕ್ಕ. ನಾನು ನೀ ಏನು ಹೋಗೋ ಹರ್ಕಾತಿಲ್ಲ ಈಗ ಇಲ್ಲಿ. ಇಲ್ಲಿ ಹರ್ಕಾತ್ ನಿಂದು ಐತಿ, ಅಲ್ಲೇನಿಲ್ಲ. ಬ್ಯಾಡ ಬಿಡ್ರಿ ಅತ್ತಿಯರ್, ನಾ ಊರಿಗೆ ಹೊಕ್ಕಂತೋರಿ ಸುಮ್ಮನೆ ಯಾಕ್ರಿ ಅತ್ತಿಯರ? ಏನ್ ಹೇಳಕತ್ತ ನಾನು? ಮಾತಂದ್ರ ಮಾತು, ಏನ ನನ್ನ ಮಾತಂದ್ರ ಮಾತು, ಹೋಗೋಂಗಿಲ್ಲ ಅನ್ನಿ. ನಾ ಎಲ್ಲ ಹೇಳ್ತಾನಂತ ಫೋನ್ ಹಚ್ಚಿ. ಏನ ಶಿವಪ್ಪಗೆ ನಾ ಫೋನ್ ಹಚ್ಚಿ ಹೇಳ್ತೇನಿ, ಬರುದಿಲ್ಪ ಆಕಿ, ಹಿಂಗ ಹಿಂಗ ಆಗೈತಿ, ಮತ್ತ ನಾವು ಅಟ್ಟ ಅಕ್ಕಿ ಅಂತಂತಂದು. ಏನ ಬೀಗರ್ ಕಾಲ್ ಸರಿ ಹೋಗೋ ಮಟ ನೀ ಹೋಗಂಗಿಲ್ಲ. ಅತ್ತಿಯರ್, ನಂದು ಒಂದು ಕಂಡೀಷನ್ ಐತ್ರಿ. ಕಂಡೀಷನ್? ಯಾಕ, ಪಗಾರ ಕೊಡ್ಬೇಕನ್ನ ಮತ್ತೆ ನಿನಗ? ಪಗಾರದು ಏನ್ ಬ್ಯಾಡ್ರಿ ಅತ್ತಿಯರ, ಆದ್ರ ನೀವೇ ಹೇಳಿರಲ್ರಿ. ಮತ್ ನಾ ಈಗ ಹೋತ ನೋಡ್ರಿ, ನೀವು ಹೋಗಂದಾಗ ಹೋಗಾಕ, ಬಾ ಅಂದ್ರ ಬಾಗಾಕ ನನಗೆ ನಾಯಿ ಅಲ್ರಿ ಅತ್ತಿಯರ. ನಾ ಏನ, ನಾನು ಮನುಷ್ಯಾಳ ರೀ, ನನಗೂ ಮನಸ್ಸು ಅನ್ನೋದೈತ್ರಿ, ನನಗೂ ನೋವು ಅನ್ನೋದು ಆಕ್ಕೇತ್ರಿ. ನೀವು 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 ನೋಡ್ರಿ, ಒಂದ ಕಂಡೀಷನ್ ರೀ. ನಾ ಈಗ ಉಳ್ಕೊಂಡೆ ಅಂದ್ರ ಹೊಳ್ಳೆ ಅವ್ರ ಅಂಟಿಯರ್ ಆರಾಮಾಗೋ ಮಟನ ಹೋಗಂಗಿಲ್ರಿ. ಇಲ್ಲ ಹೋಗಂತ ಹೇಳ್ಬಿಡ್ರಿ, ಈಗ ಹೋಗ್ಬಿಡ್ತಾನ. ಏನ್ ಬೇಕಾಗಿಲ್ಲ ನೀ ಹೋಗುದು. ಏನ ನಡೀರಿ ಅಡಿಗೆ ಮನೆಗೆ ಹಾರೆ, ಅಡಿಗೆ ಮನೆಗೆ ಹಾರೆ, ಮುಕ್ಳಿಗೆ ಬಿಸಿ ಹತ್ಕೊಳ್ಳೋ. ಊರಿಗೆ ಓಡಾಕತ್ತೇನ? ಹಾಂ, ಊರಿಗೆ ಓಡಾಕತ್ತಿ? ಬೇಡ, ನಡಿ ಅಡಿಗೆ ಮನೆಗೆ ನಡಿ. ನೀ ಹೇಳ್ತಾನ ನಾನು ಅಡಿಗೆ ಮನೆಗೆ ಹೋಗಿ ಏನೈತಲ್ಲ ಅಡಿಗೆ ಮಾಡ. ನನ್ನ ಮಗಳು ಅವ್ರ ಅತ್ತಿ ಸೇವೆ ಮಾಡ್ತಾ. ಏನು ಹೇಳಾಕತ್ತೇನಿ? ಎಲ್ಲಿ ಹೋಗುದಿಲ್ಲ ಇನ್ನ. ನಾನೇ ಹೇಳಾಕತ್ತೇನಿ, ಮಾತಂದ್ರ ಮಾತು, ಸುಂದ್ರ ಅವನ ಮಾತು, ಎಲ್ಲಿ ಹೋಗಂಗಿಲ್ಲ. ಅವ್ರ ಅತ್ತಿಗೆ ಆರಾಮಾಗೋ ಮಟ್ಟ ನಿಂದ ಇಲ್ಲೇ ಕಿಂಟಿ ಟಿಕಾನಿ. ಹ್ಞೂ ರೀ ಅತ್ತಿಯಾರ, ನೀವು ಇಷ್ಟು ಪಿರೂತಿಲ್ಲ ನಾನು ಇಟ್ಕೊಂತೇನೆ ಅಂದ್ರೆ ನಾ ಯಾಕೆ ಒಲ್ಲೆ ಅತ್ತಿಯಾರ? ಇರಾಕ ಇರ್ತೇನೆ, ಇರ್ತೇನ್ರಿ, ನಾನೇ ಇರ್ತೇನ್ರಿ, ನಾನೇ ಸೇವೆ ಮಾಡ್ತೇನ್ರಿ. ನೀವೇನು ತಲೆ ಕೆಡ್ಸ್ಕೊಕ್ ಹೋಗ್ಬೇಡ್ರಿ. ಹಾಂ ರೀ ಅತ್ತಿಯಾರ, ಚಾ ಮಾಡ್ಕೊಂಬರ್ಲೇನ್ರಿ ನಿಮ್ಗೆ?
ಏನ್ ಬೇಕಾಗಿಲ್ಲ. ಏನ ನೀ ಸುರಿದಿದ್ದ ರಗಡೈತಿ, ಹೊಟ್ಟಿ ತುಂಬಿ ಹೊರ್ಚಾರ್ಲಾಕತ್ತೇನ? ಬೆಂಗಳೂರಿಗೆ ಹೋಗಾಕತ್ತಿದ್ ಹುಡುಗಿನ ಆ ಬಿಡಿಸ್ಕೊಂತಿ. ಆ ಅದು ಇಷ್ಟೊತ್ತಿಗೆ ಬೆಂಗಳೂರು ಕಾಣ್ತಿತ್ತು. ಅಂದ್ರಿ ಅತ್ತಿಯಾರ, ಅತ್ತಿಯಾರ ಕಾಲ್ ಮುರಿದು ನಡ ಮುರಿದು ಎಲ್ಲ ಸಾಯಕತ್ರು ಒಟ್ಟು ಬಿಟ್ಟು ಹೋದ್ರ ನಡಿತೈತನ್ರಿ? ಹೆಂಗ್ರಿ ಅತ್ತಿಯಾರ ನೀವು? ಅಕಸ್ಮಾತ್ ನಿಮಗೇನ್ರ ಅವ್ರ ಜಗದಾಗ ಇದ್ದಿದ್ರ, ನಾವೆಲ್ಲರೂ ಹೋಗಿ ನಿಮ್ಮ ಒಬ್ಬರನ್ನ ಮಾಡಿ ಹೋಗಿದ್ರ ಇರ್ತಿದ್ರೇನ್ರಿ ನೀವು? ಏ, ಹೆಚ್ಚಿನ ಮಾತಾಡ್ಬೇಡ ನೀನು. ಏನ ನನಗೆ ಗೊತ್ತೈತಿಲ್ಲಡ ನಿನಗ ಇಲ್ಲಡ ಸೂಜಿ ದಾರ ಸಿಕ್ತ ನನಗ ಪೊಣ್ಸುದ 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 ಪೊಣ್ಸುದ. ನೀನು ಕೂಡ ಮುತ್ತು ಹೆಣಿ ಅಷ್ಟು ಕಣ್ಣು ಬರೋಬ್ಬರಿ ಇಲ್ಲ ನವ. ಕಣ್ಣಿನ ಮ್ಯಾಗ ಕಣ್ಣು ಆಪ್ರೇಷನ್ ಮಾಡ್ಕೊಂಡು ಕರೆ ಚಸ್ಮಾ ಹಾಕೊಂಡು ನಾನ ಕುಂತಾನಿ. ನಿನ್ನ ಕೂಡ ಮುತ್ತು ಪೊಣ್ಸೋಷ್ಟು ಟೈಮು ಇಲ್ಲ, ವಯಸ್ಸು ಇಲ್ಲ ನನಗೇನ. ಮೊದಲ ಹೋಗ್ ಒಂದು ಕಪ್ ಚಾ ಮಾಡ, ಬೀಗ್ತಿಗೆ ಒಂದು ಕಪ್ ಚಾ ಕೊಡು. ಏನ ನನಗೊಂದು ಕಪ್ ಚಾ ಕೊಡು. ಹ್ಞೂ ರೀ ಅತ್ತಿಯಾರ, ನಿಮ್ಮ ಮಾತಂದ್ರ ಮಾತ್ರಿ ಅತ್ತಿಯಾರ. ಅತ್ತಿಯಾರ, ಲಾಸ್ಟ್ ರೀ, ಒಂದ ಒಂದು ಮಾತು ಕೇಳ್ಬೇಕಾಗಿತ್ರಿ. ಏನು? ಅದೇನಂದ್ರಿ ಅತ್ತಿಯಾರ, ಅದೇನಂದ್ರಿ, ಸರೋಜ ಅಂಟಿಯರದಾರಲ್ರಿ, ಅವ್ರನ್ನ ಕೊಬ್ಬರಿ ಎಣ್ಣೆ ಹಾಕಿ ಕಾಲ್ ಜರಿಸಿ ನಡ ಮುರ್ಸಿದ್ ನೀವ ಅಂತ್ರಿ? ಹಾ, ಏಯ್ ಪಡಾಳಿ, ಊರು ಪಡಾಳಿ. ಮತ್ತಿನ ನಿನ್ಗ್ಯಾರ ಹೇಳ್ಯಾರ ನಾ ಕಾಲ್ ಮುರ್ದನ್ ತಂದು? ನಿನ್ಗ್ಯಾರ ಹೇಳ್ಯಾರ? ಹಂಗ ಒಂದ್ ಕರೆ ಶಾಕ್ ಕೊಟ್ಟಾರಿ, ಕರೆ ಅಂತ ತಿಳ್ಕೊಂಬಿಟ್ರೆ ನೀವ. ನಾ ಹಂಗ ಸುಮ್ಮನ ಅಂದ್ಯಾರಿ. ನೀ ಶಾಕ್ ಪಟ್ಕೊಂಡಿದ್ ನೋಡಿದ್ರ ಪಕ್ಕ ನೀನ ಕಾಲ್ ಮುರ್ದಿದ್ದು, ನೀನ ಅವ್ರ ನಡ ಮುರ್ದಿದ್ದು. ಉಣ್ತಿ ಉಣ್ತಿ ಉಣ್ತಿ, ನಿನಗೂ ನಿನಗೂ ಬರ್ತೈತಿ, ದೇವ್ರ ನಿನಗೂ ತರ್ತಾನ ಏನ ನೋಡು ಅಂತ್ರಂತ್ರಿ. ಇವ್ರನ್ನ ಹೆಂಗ ಮಾಡ್ತಾನೆ ತಾಯಿ ಮಗಳನ್ನ ಗಬ್ಬೇರೈತಿ ಬೆಂಗಳೂರಿಗೆ ಹಾಕಿ ನಡ ಮುರ್ಸ್ದ ಕೀಕಿ ಇವ್ರನ್ನ ಮಾಡ್ತಾನ್ರಿ. ಆ ಅಂಟಿಯರ್ ನಡ ಸರಿ ಆಗೋದ್ರಾಗ ಅಂದ್ರೆ ಇವ್ರಿಬ್ರು ತಾಯಿ ಮಗಳ ನಡ ಮುರಿದಿರ್ಬೇಕ್ರಿ.